ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ. ಇದು ನಮ್ಮ Goa ಟ್ರಿಪ್ ಮೂರನೇ ಭಾಗ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು 3 ದಿವಸ ಹೋಗಿದ್ದಿದ್ದು, ಫುಲ್ ವಿಡಿಯೋ ಹಾಕಿದ್ದೀನಿ, ಎಲ್ಲ ಬೀಚು ಕವರ್ ಮಾಡಿದ್ವಿ. ಇಲ್ಲಿ ನೋಡಿ, ನಮ್ಮ ಕಾರು ಕ್ರೆಟಾ ಕಾರು ಅಂತ ತೊಗೊಂಡಿದ್ವಿ, ಹಸ್ಬೆಂಡೇ ಓಡಿಸಿದ್ರು 3 ದಿವಸಕ್ಕಲ್ಲಿ. ನಾವು ಅಲ್ಲಿ ಗೂಗಲ್ ಹಾಕ್ಕೊಂಡು ಬಂದು ನೋಡಿ ಇಲ್ಲೊಂದು ಬೀಚಿಗೆ ಬಂದ್ವಿ. ಇಲ್ಲಿ ಬೀಚಿಗೆ ಬಂದು ಚೆನ್ನಾಗಿತ್ತು ಬೀಚ್ ಮಾತ್ರ, ಬಟ್ ಸಿಕ್ಕಾಪಟ್ಟೆ ಮಳೆ ಗಾಳಿ ಇತ್ತು. ನಾನು ಹಸ್ಬೆಂಡ್ ನೋಡಿ ಇಲ್ಲಿ, ಮಗಳು ವಿಡಿಯೋ ಮಾಡ್ತಿದ್ಲು, ನಾವಿಬ್ಬರು ನಿಂತ್ಕೊಂಡಿದ್ದೀವಿ ಇಲ್ಲಿ. ಸೊ ನಂತರ ಇವಾಗ ನಾನು ಅವರಿಬ್ಬರನ್ನ ವಿಡಿಯೋ ಮಾಡ್ತಿದ್ದೀನಿ ನೋಡಿ, ತಂದೆ ಮಗಳಿಬ್ಬರನ್ನು ಮೂವರು ಹೋಗಿ. ನನಗೆ ಆ್ಯಕ್ಚುಲಿ ಬೀಚ್ ಅಂದರೆ ಇಷ್ಟ, ಮಳೆ ಬರಲಿ ಬಿಸಿಲು ಬರಲಿ ಹೋಗ್ತೀನಿ. ಬಟ್ ನನ್ನ ಮಗಳಿಗೆ ಅಷ್ಟೊಂದು ಮಳೆಯಲ್ಲಿ ಎಂಜಾಯ್ ಮಾಡೋಕ್ಕೆ ಇಷ್ಟಪಡಲ್ಲ. ಓಕೆ, ಬಟ್ ಬಂದಿದ್ದೀವಲ್ವ, ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಬಿಸಿಲು ಒಂದು ದಿವಸ ಬಿಸಿಲಿತ್ತು, ಒಂದು ದಿವಸ ಮಳೆ ಇತ್ತು. ನಂತರ ನೋಡಿ ಅಲ್ಲಿ ಚೆನ್ನಾಗಿ ಆಡಿ ಬಂದು ನಾವು ಐಸ್ ಕ್ರೀಮ್ ತಿಂದ್ವಿ, ನ್ಯಾಚುರಲ್ ಐಸ್ ಕ್ರೀಮ್ ಅಂತ, ನೇಚರ್ ನ್ಯಾಚುರಲ್ ಏನೋ ಅನಿಸುತ್ತೆ. ಅದು ತಿಂದ್ಬಿಟ್ಟು ನಂತರ ನೋಡಿ ಇವಾಗ ಕೋಟೆ ಫೋರ್ಟ್ ಬಂದಿದ್ದೀವಿ. ಅದು ಈ ಕೋಟೆ ಬಂದು 1600 ಆ ಇಸ್ವಿಯಲ್ಲಿ ಕಟ್ಟಿದಂತಹ ಕೋಟೆ, ಪೋರ್ಚುಗೀಸರ ಕಟ್ಟಿದಂತಹ ಒಂದು ಕೋಟೆ. 600 ಅಂದರೆ 16,000ದಲ್ಲಿ ಅಂತಿದ್ರು. ಇವಾಗ 2024 ಅಲ್ವಾ, 400 ವರ್ಷ ಹಿಂದೆ ಕಟ್ಟಿದಂತಹ ಕೋಟೆ, the best port ಅಂತಲೇ ಹೇಳ್ಬೋದು. ಅಲ್ಲಿ ಒಂದು 2 ಅವರ್ ಹೋದ್ವಿ. ನಂತರ ನೋಡಿ ನೆಕ್ಸ್ಟ್ ಡೇ ಬಂದು ಮಾರ್ನಿಂಗ್ ನಾವು ವಾಕಿಂಗ್ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಎದ್ದು ನಾವಿಬ್ಬರು ಬೇಗ ಎದ್ದು ಬಿಡ್ತಾ ಇದ್ವಿ, ನಾನು ಹಸ್ಬೆಂಡು. ವಾಕಿಂಗ್ ಹೋಗಿ ಹಾಗೆ ನಾವು ಕಾರಲ್ಲೇ ಒಂದು ರೌಂಡು ಪಕ್ಕದಲ್ಲಿ ಯಾವ ಬೀಚ್ ಇದೆ ಆ ಬೀಚ್ಗೆ ಹೋಗಿ ಬರ್ತಾ ಇದ್ವಿ. ಮಗಳು ಎದ್ದ ಮೇಲೆ ಮತ್ತೆ ನಂತರ ನಾವು ಮೂವರು ಸೇರಿ ಇನ್ನೊಂದು ಬೀಚ್ಗೆ ಹೋಗ್ತಾ ಇದ್ವಿ. ಯಾಕೆಂದರೆ ಇವಾಗ ಖಾಲಿ ಮಕ್ಕಳು ಪಾಪ ಬೆಳಗ್ಗೆ ಎದ್ದೇಳಲ್ವಲ್ಲ, ಹಾಗಾಗಿ ನಮಗಂದರೆ ಎಚ್ಚರ ಆಗಿಬಿಡುತ್ತೆ. ಇಲ್ಲಿ ಬೆಳಗ್ಗೆ ವಾಕಿಂಗ್ ಬಂದು ನೋಡಿ ಕಾಫಿ ಕುಡಿದ್ವಿ. ನಂತರ ನೋಡಿ ಇವಾಗ ಇಲ್ಲಿ ರೂಮಲ್ಲೇ ನಮಗೆ ನೋಡೋಕ್ಕೆ ಚೆನ್ನಾಗಿತ್ತು. ಕರ್ಟನ್ ತೆಗೆದ್ರೆ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ. ತುಂಬ ಹೈಟಲ್ಲಿತ್ತು. ನನಗೆ ಊಟಿ ಬಂದಿದ್ದೀವೇನೋ ಅನ್ನೋ ಫೀಲಿಂಗ್ ಎಲ್ಲ ಬಂತು ನನಗೆ, ಎಷ್ಟು ಚೆನ್ನಾಗಿತ್ತು ನೋಡಿ, ತುಂಬ ಚೆನ್ನಾಗಿತ್ತು. ಇಲ್ಲಿ 5 ಸ್ಟಾರ್ ಹೋಟೆಲ್ಲು ತಗೊಂಡಿದ್ವಲ್ಲ ನಾವು, ಈ ಥರ ಇತ್ತು ವ್ಯೂ ಎಲ್ಲ. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ನಂತರ ಫ್ರೆಂಡ್ಸ್ ನೋಡಿ ಇದು ನಾವು ನಂತರ ನೆಕ್ಸ್ಟು ನಾವು ಸೌತ್ Goa ಬಂದಿದ್ದೀವಿ. This is South Goa hotel, the Princess ಏನು ಬರುತ್ತೆ, ನಾನು ಕೊನೆಯಲ್ಲಿ ತೋರಿಸ್ತೀನಿ ಹೋಟೆಲ್ ನೇಮ್. ಈ ಹೋಟೆಲ್ 5 ಸ್ಟಾರ್ ಅಲ್ಲ, 4 ಸ್ಟಾರ್ ಅಂತಲೇ ಹೇಳ್ಬೋದು. ನೋಡಿ ಪೂರಿ, ಕರಿ, ಎಗ್ ತಿನ್ನೋರಿಗೆ ಎಗ್ ಅವೆಲ್ಲ ಇತ್ತು. ನಾವು ಎಗ್ ತಿಂದಿರಲಿಲ್ಲ. ಆಲೂ ಪರೋಟ ಇತ್ತು, ನಂತರ ಪೋಹ ಇತ್ತು. ಈ ಕಡೆ ಪೋಹ ತುಂಬ ಚೆನ್ನಾಗಿ ಮಾಡ್ತಾರೆ. Coffee, tea as usual, fruits ಎಲ್ಲ. ನನಗೆ ಇವಾಗ ವಾಯ್ಸೋರು ಕೊಡಬೇಕಾದ್ರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ನೋಡಿ, ಈ ಥರ ಇತ್ತು. ನಾವು ಸೌತ್ ಗೋವಾದಲ್ಲಿ ಮಾಡಿದಂಥ ಒಂದು ಹೋಟೆಲ್. ಫಸ್ಟ್ ನಾರ್ತ್ ಗೋವಾದಲ್ಲಿ ಹೋಟೆಲ್ ಮಾಡಿದ್ವಿ, ರಿಮೇಡಿಯನ್ ಅಂತ ಹೇಳಿಬಿಟ್ಟು, ಅದು 5 ಸ್ಟಾರ್ ಹೋಟೆಲ್. ಇದು ಸೆಕೆಂಡ್ ಡೇ ಸೌತ್ ಗೋವಾದಲ್ಲಿ ಮಾಡಿದಂತಹ ಹೋಟೆಲ್ ಇದು. ಹಸ್ಬೆಂಡ್ ನೋಡಿ ಬಂದರು, ಅವರು ಅಲ್ಲೇ ಒಂದು ಟೀ ಶರ್ಟು ತಗೊಟ್ಟೆ ಹಸ್ಬೆಂಡ್ ನೋಡಿ ಗೋವಾದಲ್ಲಿ. ನಂತರ ಫಸ್ಟು ನಾವು ವಾಕಿಂಗ್ ಬಂದು ಟೇಸ್ಟ್ ನೋಡಿದ್ವಿ ಕಾಫಿ ಹೇಗಿದೆ ಅಂತ. ಇನ್ನೊಂದು ಕ್ಲಿಪ್ ನೋಡಿ ಫ್ರೆಂಡ್ಸ್, ಇದು ಜಾಪನೀಸ್ ಪಾರ್ಕ್ ಹತ್ರ ಬರುವಂತಹ ಅದೊಂದು ಇನ್ನೊಂದು ಬೀಚು. ಇದು ತುಂಬ ಚೆನ್ನಾಗಿತ್ತು, ನೀಟಾಗಿತ್ತು. ಬಟ್ ಸ್ವಲ್ಪ ನನಗೆ ಯಾರೂ ಇಲ್ಲ, ಸ್ವಲ್ಪ ಡ್ರೈನೆಸ್ಸು, ಡ್ರೈ ಪ್ಲೇಸಸ್ಸು ಅನ್ನೋ ಥರ ಯಾರು ನೋಡಿ ಯಾರೂ ಇಲ್ಲ ಇಲ್ಲಿ. ನನಗೆ ಹೇಗೆ ಅಂತಂದರೆ ಜನ ಇರಬೇಕು ಈ ಕಡೆ ಬಂದಾಗ. ನಾವಿಬ್ಬರೇ ಬಂದಿದ್ವಿ, ಹಾಗಾಗಿ ನಮಗೆ ಭಯ ಆಗಿ ಒಂದು 10 ನಿಮಿಷ 15 ನಿಮಿಷ ಇದ್ದು ಮತ್ತು ನಾವು ರೂಮ್ಗೆ ಹೊರಟೋದ್ವಿ. ಬಟ್ ಆ ಬೀಚ್ಗೆ ಯಾರೂ ಬರೋದಿಲ್ವಂತೆ. ಹಾಗಾಗಿ ನೋಡಿ ಇವಾಗ ನಾವು ಮತ್ತೆ ಸ್ಟಾರ್ಟ್ ಆಗಿದ್ದೀವಿ. ಸ್ಟಾರ್ಟಾಗಿ ಯಾವ ಬೀಚ್ ಕವರ್ ಮಾಡಿದ್ದೀವಿ ಅಂತ ನಿಮಗೆ ಎಲ್ಲ ಶೇರ್ ಮಾಡ್ಕೋತೀನಿ. ಆ್ಯಸ್ ಯೂಶ್ವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನನ್ನ ಗೋವಾ ಟ್ರಿಪ್ ಹೇಗಿದೆ ಅಂತ ಒಂದು ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಆಯಿತಾ? ಈಗ ನೋಡಿ ನಾವು ಜಾಪನೀಸ್ ಪಾರ್ಕ್ ಹೋಗಿದ್ವಲ್ಲ ಆ ಬೀಚ್ಗೆ, ಅಲ್ಲಿಂದ ಬರ್ತಾ ಇದ್ದೀವಿ. ಬಂದು ನಂತರ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸೊ ನಂತರ ನಾವು ಇನ್ನೂ ಕೆಲವೊಂದು ಗೇಮ್ಸ್ ಎಲ್ಲ ಇತ್ತು, ವಾಟರ್ ಗೇಮ್ಸ್ ಎಲ್ಲ ಇತ್ತು, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಳೆ ಇಲ್ಲ ಅಂತಂದರೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಸಖತ್ತಾಗಿತ್ತು ಮಾತ್ರ, ತೋರಿಸ್ತೀನಿ ನಮ್ಗೆ ಕೊನೆವರೆಗೂ ನೋಡಿ. ಅಲ್ಲಿ ಸೌತ್ ಗೋವಾದಲ್ಲಿ ವಾಟರ್ ಗೇಮ್ಸ್ಗೆ ಹೋಗಿದ್ವಿ ನಾವು. ಎಲ್ಲಿ ಏನು ಯಾವ ರೀತಿ ಗೇಮ್ಸ್ ಇತ್ತು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ ನೋಡಿ. ಸೊ ನಂತರ ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ಎಲ್ಲ ಆಗೋಷ್ಟೊತ್ತಿಗೆ ನಂಗೆ ಮೇ ಬಿ ಸಂಡೇ ಅಂದರೆ ಮಂಡೇ ನೈಟೇ ಆಗೋಯಿತು. ಮತ್ತು ನಮಗೆ ಮಂಡೇ ನೈಟು 9 o'clock ಇತ್ತು flight. Monday night 9 to 10 o'clock ಇತ್ತು. ಅಂದರೆ 9 ಗಂಟೆ ಸ್ಟಾರ್ಟ್ ಆದರೆ ಇನ್ನು Bangalore ರೀಚ್ ಆಗೋಷ್ಟೊತ್ತಿಗೆ 10, 10:30 ಆಯಿತು ಅಂತಲೇ ಹೇಳ್ಬೋದು ಫ್ಲೈಟು. ಆ್ಯಕ್ಚುಲಿ ನಾವು ಫಸ್ಟು ಹೋದಾಗ ನನಗೆ ಸಿಂಗಪುರ್ ಹೋದಾಗಂತೂ ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ Bangalore ಏರ್ಪೋರ್ಟ್ಗಿಂತ ಸಿಂಗಪುರ್ ಏರ್ಪೋರ್ಟ್ ಇನ್ನೂ ಸಖತ್ತಾಗಿದೆ, ಅಷ್ಟು ಚೆನ್ನಾಗಿದೆ. ನಾವೊಂದು ಟೈಮ್ ಹೋಗಿ ಬಂದಿದ್ದೀವಿ ಸಿಂಗಪುರ್ಗೆ, ಬಟ್ ಆದರೆ ಮತ್ತೆ ಇನ್ನೊಂದು ಸರಿ ಹೋಗಬೇಕು ಅನ್ನೋ ಆಸೆ ಕೂಡ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಏರ್ಪೋರ್ಟು. ಬಟ್ ನೋಡಬೇಕು ಇನ್ನೊಂದು ಸರಿ ಆದರೆ ಸಿಂಗಪುರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ನಾವು ಸಿಂಗಪುರ್ಗೆ ಹೋದಾಗ ನನ್ನ ಒಂದು ಯೂಟ್ಯೂಬ್ ಇಲ್ಲವಲ್ಲ, ಹಾಗಾಗಿ ನಾನು ನಿಮಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನೋಡಿ ಇವಾಗ ನಾವು ಬ್ರೇಕ್ಫಾಸ್ಟ್ಗೆ ಹೊರಡ್ತಾ ಇದ್ದೀವಿ. ಇವಾಗ ಹಿಂಗೆಲ್ಲ ಹೋಗಿ ಬಂದು ಸೆಕೆಂಡ್ ಫ್ಲೋರಲ್ಲಿ ಇದ್ವಿ ಅನಿಸುತ್ತೆ. ಮಗಳು ನೋಡಿ, ನಾನು ಮೂವರು ನಾವು ಇವಾಗ ಕೆಳಗಡೆ ಹೋಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸೊ ನಂತರ ಇನ್ನೂ ಕೆಲವೊಂದು ಪ್ಲೇಸಸ್ ಕವರ್ ಮಾಡಬೇಕು, ಅಲ್ಲಿ ಹೋಗ್ತಾ ಇದ್ದೀವಿ. ಈ ಲಿಫ್ಟಲ್ಲಿ ಬಂದು ನಾವು ಏನು ತಂದೆ ಮಗಳು ನೋಡಿ ಇಬ್ಬರು ಏನೋ ಮಾತಾಡ್ತಾ ಇದ್ದಾರೆ.
ನಾನು ನೋಡಿ ಡ್ರೆಸ್ಸೇ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಫಸ್ಟ್ ಡೇ ಅಷ್ಟೇ ನಾನು ಜೀನ್ಸ್ ಹಾಕ್ಕೊಂಡಿದ್ದೆ. ಇನ್ನು ಇದೆಲ್ಲ ಮುಗಿಸ್ಕೊಂಡು ನಾವು ನೈಟಿಗೆ ಹೊರಡಬೇಕು ಏರ್ಪೋರ್ಟಿಗೆ. ನೋಡಿ ಇಲ್ಲಿ ಬ್ರೇಕ್ಫಾಸ್ಟು ಈ ಕಡೆ ಔಟ್ಸೈಡ್ಗಳಿತ್ತು. ಮಗಳು ನೋಡ್ತಾ ಇದ್ಲು ಏನೇನಿದೆ ಬ್ರೇಕ್ಫಾಸ್ಟ್ ಅಂತ. ಬಟ್ ನನಗೆ ಖುಷಿ ಅಂದರೆ ಚೆನ್ನಾಗಿ ಎಂಜಾಯ್ ಮಾಡಿದ್ರು ತಂದೆ ಮಗಳಿಬ್ಬರು, ಒಳ್ಳೆ ಫುಡ್ಡು ಎಲ್ಲ ಚೆನ್ನಾಗಾಯಿತು ಅಂತ. ಬಟ್ ನಮಗೆ ಮಳೆ ಬಂದು ಸ್ವಲ್ಪ ಸ್ವಲ್ಪ ಮಳೆ ಬಂದಿಲ್ಲ ಅಂದರೆ ಚೆನ್ನಾಗಿತ್ತು ಅಂತ. ಬಟ್ ನಾವು ಛತ್ರಿ ತೊಗೊಂಡೋಗಿದ್ವಿ, ನೋ ಪ್ರಾಬ್ಲಮ್. ಛತ್ರಿ ತೊಗೊಂಡು ಹೋದಾಗ ಮಳೆ ಬರ್ತಿರ್ಲಿಲ್ಲ, ತಗೊಂಡೋಗಿಲ್ಲ ಅಂದರೆ ಮಳೆ ಬರೋ ಥರ ಇತ್ತು. ನಮ್ಮ ದೀಕ್ಷಾ ನೋಡಿ ಎಲ್ಲ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ಕೊತಿದ್ದಾಳೆ. ಅವರು ಬೇಕಾದ್ರೆ ಬಂದು ಏನಾದರೂ ತಂದು ಕೊಡ್ತಾರೆ ಏನಾದರೂ ಬೇಕು ಅಂತಂದರೆ. ಇಲ್ಲಿ ಒಂದು ಕರಿ ಕೊಟ್ಟಿದ್ರು ಪೂರಿಗೆ. ಓಕೆ, ಕರಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇಡ್ಲಿ, ಚಟ್ನಿ, ಪೋಹ ಅವೆಲ್ಲ, ರೆಡ್ ಚಟ್ನಿ ಎಲ್ಲ ಚೆನ್ನಾಗಿತ್ತು. ನಾನು ಸ್ವಲ್ಪ ಸ್ವಲ್ಪ ಎಲ್ಲ ಟೇಸ್ಟ್ ನೋಡಿದೆ, ಎಷ್ಟು ತಿನ್ನೋಕ್ಕಾಗಲ್ವಲ್ಲ ಹಾಗಾಗಿ. ಸೊ ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸೊ ನಂತರ ಸೊ ಹೆಡ್ ನಮ್ಮದೊಂದು ಎಲ್ಲ ಬಾತಿಂಗೆಲ್ಲ ಆಗಿತ್ತಲ್ವ. ಸೊ ಇನ್ನು ತಿಂದ ತಕ್ಷಣ ನಿದ್ದೆ ಬಂದಂಗೆ ಅನ್ನಿಸ್ತು. ಮಗಳು ನೋಡಿ ಕಾರ್ನ್ಫ್ಲೇಕ್ಸ್ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಿದ್ಲು. ಬ್ರೆಡ್ ಜಾಮ್ ಕೂಡ ಸ್ವಲ್ಪ ಟೇಸ್ಟ್ ಮಾಡ್ತಿದ್ಲು. ಅಲ್ಲಿ ಕೆಲವೊಂದೆಲ್ಲ ಐಟಮ್ಸು ಚೆನ್ನಾಗಿ ಬಿಸಿ ಬಿಸಿಯಾಗಿ ಕೊಟ್ಟಿದ್ರು. ಇವಾಗ ನೋಡಿ ಜ್ಯೂಸ್ ತೊಗೊತಾ ಇದ್ದಾಳೆ ಕೊನೆಯದಾಗಿ ವಾಟರ್ ಮೆಲನ್ ಜ್ಯೂಸ್. ಈಗ ಸ್ವಲ್ಪ ನನ್ನ ಮಗಳು ಎಂಜಾಯ್ ಮಾಡ್ತಾಳೆ ಅಂತಲೇ ಹೇಳ್ಬೋದು ಎಲ್ಲ ಕಡೆ ಬಂದರೆ ಟ್ರಿಪ್ಪಲ್ಲಿ. ಯಾಕಂದರೆ ನಾರ್ತ್ ಇಂಡಿಯನ್ ಫುಡ್ಡು ತುಂಬ ಇಷ್ಟಪಡ್ತಾಳೆ. ನಾವು ಈವನ್ Bangalore ಲ್ಲಿ ಹೋಟ್ಲಿಗೆ ಹೋದರೂ ಕೂಡ ಅಷ್ಟೇ, ರೆಸ್ಟೋರೆಂಟ್ಗೆ ಹೋದರೆ ನಾರ್ತ್ ಇಂಡಿಯನ್ ಫುಡ್ಡು ತುಂಬ ಇಷ್ಟಪಡ್ತಾಳೆ. ಈಗ ನೋಡಿ ಮತ್ತೆ ಕಾರಲ್ಲಿ ಕೂತ್ಕೊಂಡ್ವಿ. ನೋಡಿ ಮಗಳು ಇವಾಗ ಗೂಗಲ್ ಸರ್ಚ್ ಮಾಡಿ ಗೂಗಲಲ್ಲಿ ಹಾಕ್ಕೊಂಡು ನೆಕ್ಸ್ಟ್ ನಾವು ಎಲ್ಲಿ ಹೋಗಬೇಕು ಅಂತ ಇವಾಗ ಸೆಟ್ ಮಾಡ್ತಿದ್ದಾರೆ. ಇಬ್ಬರು ಇವತ್ತು ಅಷ್ಟೇ ಮುಂದೆ ಹೇಗೆ ಸೆಟ್ ಮಾಡ್ಕೊಂಡು ಹೋದ್ ನಾನು ಹಿಂದೆ ಕೂತ್ಕೊಂಡು ನಾನು ಇವ್ರನ್ನ ವೀಡಿಯೋ ಮಾಡೋದು ನನ್ನ ಕೆಲಸ ಆಗಿರುತ್ತೆ. ಈ ಕಾರ್ ಕೂಡ ಕ್ರೆಟಾ ಚೆನ್ನಾಗಿತ್ತು. ಸೊ 3 ಡೇಸ್ಗೆ ಆಗುವಷ್ಟು ನಾವು ತೊಗೊಂಡಿದ್ವಿ. 3 ದಿವಸ ಆದಮೇಲೆ ನಂತರ ನಾವು ಏರ್ಪೋರ್ಟಲ್ಲಿ ಬಿಟ್ಟು ನಮ್ಮ ಲಗೇಜ್ ತೊಗೊಂಡು ನಾವು ಏರ್ಪೋರ್ಟಿಗೆ ಬಂದ್ವಿ. ಸೊ ಅವರು ಕಾರ್ ತೊಗೊಂಡು ಸೊ ಅವರು ವಾಪಸ್ ಹೋಗ್ತಾರೆ. ಮೇ ಬಿ ಕಾರ್ ಡ್ರೈವಿಂಗು ಏನು ನಾವೇ ಮಾಡಿದ್ವಲ್ಲ, ಸೊ ಹಾಗಾಗಿ ನೋಡಿ ನಾನು ನಿಮಗೆ ಇವಾಗ ರಿಯಲ್ ವಾಯ್ಸ್ ಕೊಡ್ತೀನಿ, ಬೀಚ್ ವಾಯ್ಸ್ ಹೇಗಿದೆ ಅಂತ ಕೇಳಿಸ್ಕೊಳ್ಳಿ.
ಓ.
ಸೊ ನಾವೆಲ್ಲ ನೋಡಿ ಇಲ್ಲಿ ಬೀಚಲ್ಲಿ ಹೋಗಿ ಬಂದಮೇಲೆ ನಂತರ ನೋಡಿ ಇಲ್ಲಿ ಒಂದು ಚರ್ಚಿಗೆ ಬಂದ್ವಿ. ಚರ್ಚ್ ಬಗ್ಗೆ ಕೂಡ ತುಂಬ ಗೈಡ್ ನಮಗೆ ಚೆನ್ನಾಗಿ ಗೈಡೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು. ಇಲ್ಲಿ ಒಳಗಡೆ ಅಲೋಡ್ ಮಾಡಿಲ್ಲ, ನಾವು ಬೇಗ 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 ಹೋಗ್ತಾ ಇದ್ದೀವಿ. ಇನ್ನು ಚರ್ಚಿಗೆ ಹೋಗಿ ಶಾಪಿಂಗ್ ಮಾಡೋಣ ಅಂದ್ಕೊಂಡ್ವಿ. ಶಾಪಿಂಗ್ ಕೂಡ ಏನು ಮಾಡೋಕ್ಕೋಗಿಲ್ಲ ಈ ಸಾರಿ, ಯಾಕೆಂತಂದರೆ ಫ್ಲೈಟ್ ಇತ್ತಲ್ವ, ನಾವು ಬೇಗ ಬರಬೇಕು ಅನ್ನೋಕ್ಕೋಸ್ಕರ ಏನೋ ಸ್ವಲ್ಪ ಶಾಪಿಂಗ್ ಅಷ್ಟೇ ಮಾಡಿದ್ವಿ, ಜಾಸ್ತಿ ಮಾಡಿಲ್ಲ. ನಂತರ ನೋಡಿದಾದಮೇಲೆ ಗೇಮ್ಸು, ವಾಟರ್ ಗೇಮ್ಸ್ಗೆ ಹೋದ್ವಿ. ನಾವು ವಾಟರ್ ಗೇಮ್ಸ್ಗೆ ಹೋದ ತಕ್ಷಣ ನಮಗೆ ಮಳೆ ಸ್ಟಾರ್ಟ್ ಆಗೋಯಿತು. ಅರ್ಧ ಗಂಟೆ ಕುತ್ಕೊಂಡ್ಬಿಟ್ವಿ ನೋಡಿ ಇಲ್ಲಿ. ನಾವು ಜಾಕೆಟೆಲ್ಲ ಹಾಕ್ಕೊಂಡ್ವಿ. ನಂತರ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ಸಖತ್ತಾಗಿದೆ ಮಾತ್ರ. ನೀವು ಹೋದರೆ ಸೌತ್ ಗೋವಾಗೆ ಹೋದರೆ ವಾಟರ್ ಗೇಮ್ಸ್ಗೆ ಹೋಗಿ, ಸ್ವಲ್ಪ ಕಾಸ್ಟ್ಲಿ ಆದರೂ ಕೂಡ ತುಂಬ ಚೆನ್ನಾಗಿತ್ತು. ನಾಲ್ಕೈದು ಥರ ಬೋಟಿಂಗಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ. ಇದೊಂದು ಬೋಟಿಂಗ್ ಅಂತಲೇ ಹೇಳ್ಬೋದು. ಇದರಲ್ಲಿ ಫಸ್ಟ್ ನಾನು ಭಯಪಟ್ಟೆ ನೋಡಿ, ನನ್ನ ಮಿಡ್ಲಿಗೆ ಹಾಕ್ಕೊಂಡಿದ್ದಾರೆ. ನಂತರ ನೋಡಿ ಬೈಕ್ ರೈಡಿಂಗ್ ಥರ ಅನಿಸುತ್ತೆ ಇದು. ಸಖತ್ತಾಗಿತ್ತು ಫ್ರೆಂಡ್ಸ್ ಇದು ಮಾತ್ರ. ನಾನು ಭಯಪಟ್ಟೆ, ಹಸ್ಬೆಂಡ್ ಭಯ ಆಗುತ್ತೇನಂತ, ಬಟ್ ಅವರು ತುಂಬಾ ಎಂಜಾಯ್ ಮಾಡಿದ್ರು. ಸುಮ್ಮನೆ ಆ ಕಡೆ ಈ ಕಡೆ ಒಂದು ರೌಂಡ್ ಹಾಕ್ತಾರೆ ಅಷ್ಟೇ. ಬಟ್ ಸಖತ್ತು ನೋಡಿ ಸ್ಪೀಡಾಗಿ ಬರುತ್ತೆ. ಅಲ್ಲೊಬ್ಬರು ನಿಂತ್ಕೊಂಡಿರ್ತಾರೆ ನಮ್ಮನ್ನು ಬ್ಯಾಲೆನ್ಸ್ ಮಾಡೋಕ್ಕೆ. ನೋಡಿ ಹಸ್ಬೆಂಡ್ ಇವಾಗ ಆಯಿತು ನನ್ನನ್ನು ಹೋಗು ಅಂತ ನಾನು ಕೊನೆಯಲ್ಲಿ ಭಯ ಪಟ್ಕೊಂಡು ಕೊನೆಯಲ್ಲಿ ಹೋದೆ. ನನ್ನ ಮಗಳು ಇವಾಗ ಹೋಗ್ತಾಳೆ. ಮಗಳು ಕೂಡ car driving, so bike driving ಎಲ್ಲ ಬರುತ್ತಲ್ವ, ಹಾಗಾಗಿ ಮಗಳು ಭಯ ಪಟ್ಟಿಲ್ಲ. ನಾನೇ ಸ್ವಲ್ಪ ಭಯಪಟ್ಟೆ. ಬಟ್ ನಾನು ಕೊನೆಯಲ್ಲಿ ಹೋದೆ, ಒಂದು ರೌಂಡ್ ಹೋಗಿ ಬಂದೆ. ಬಟ್ ಚೆನ್ನಾಗಿತ್ತು ನನಗೆ ಈ ವಾಟರ್ ಗೇಮ್ ತುಂಬಾ ಹಿಡಿಸ್ತು ಅಂತಲೇ ಹೇಳ್ಬೋದು. ಇನ್ನೊಂದು ಕೂತ್ಕೊಂಡು ಆರಾಮಾಗಿ ಬೆಡ್ ಮೇಲೆ ಮಲ್ಕೊಂಡು ಹೋಗೋ ಥರ ಒಂದು ವಾಟರ್ ಗೇಮ್ ಇತ್ತು, ಅದೆಲ್ಲೋ ಸ್ಕಿಪ್ ಆಗಿಬಿಟ್ಟಿದೆ. ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಈಗ ನನ್ನ ಮಗಳು ನನ್ನ ಹೋಗಿ ಮಮ್ಮಿ ಅಂತಂದ್ಲು. ಸೊ ವಾಟರ್ ಗೇಮ್ಸ್ ಎಲ್ಲ ಆದಮೇಲೆ ಈಗ ನೋಡಿ ಇಲ್ಲಿ ಮೆಕ್ಡೊನಾಲ್ಡ್ಸ್ಗೆ ಬಂದ್ವಿ. ಮಗಳು ಬರ್ಗರ್ ಬೇಕು ಅಂತಂದ್ಲು, ನನಗೆ ಫ್ರೆಂಚ್ ಫ್ರೈ. ನೋಡಿ ಇಬ್ಬರು ಸೇರಿ ತುಂಬ ಎಂಜಾಯ್ ಮಾಡ್ತೀವಿ. ಹಸ್ಬೆಂಡ್ ಕೂಡ ಬರ್ಗರ್ ತಗೊಂಡಿದ್ರು, ಮೂವರು ತಿಂದ್ಬಿಟ್ಟು ಇನ್ನು ಸೊ ನೆಕ್ಸ್ಟು ಎಲ್ಲೆಲ್ಲಿ ಕವರ್ ಮಾಡಬೇಕು ಅನ್ನೋದಕ್ಕೋಸ್ಕರ ನೋಡಿ ಕೊನೆಗೆ 6 ಗಂಟೆಗೆ ಬಂದುಬಿಟ್ವಿ ನಾವು. 6:30 ಅಷ್ಟೊತ್ತಿಗೆ ಕಾರ್ ಕೊಟ್ಬಿಟ್ಟು ಅವ್ರಿಗೆ, ಕ್ರೆಟಾ ಕಾರ್. ನೋಡಿ ಇದೇನೇ ಇಂಟರ್ನ್ಯಾಷನಲ್ Goa ಏರ್ಪೋರ್ಟ್. ಇದು ಪರವಾಗಿಲ್ಲ, 2 ಏರ್ಪೋರ್ಟ್ ಇದೆ ಗೋವಾದಲ್ಲಿ, ಒಂದು ಹಳೇದು ಒಂದು ಹೊಸದು. ಈಗ ನಾವು ಬರಬೇಕಾದ್ರೆ ನಮ್ಮ ಒಂದು ಫ್ಲೈಟ್ ಬಂದು ಏರ್ ಇಂಡಿಯಾ. ನೋಡಿ ನಾವು ಈ ಥರ ಇದೆ ಏರೋ ಬ್ರಿಡ್ಜ್, ಈ ಥರ ಹಾಕಿರ್ತಾರೆ ಒಳಗಡೆ ಹೋಗೋದಕ್ಕೆ. ಸೊ ಇಲ್ಲಿ ನಾವು ಹೋಗಿ actually half an hour late ಅಂತಲೇ ಹೇಳ್ಬೋದು. ಫ್ಲೈಟು 9 o'clockಗೆ ಅಂತ ಹೇಳಿದರು ನಮಗೆ, 8:30 9 o'clock, 9:30ಗೇನೋ ಸ್ಟಾರ್ಟ್ ಆಗಿದ್ದು. ಆ್ಯಕ್ಚುಲಿ Goa ಟ್ರಿಪ್ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ನಮ್ಮದು ವರ್ಷಕ್ಕೊಂದು ಟ್ರಿಪ್ ಅಂತಲೇ ಹೇಳ್ಬೋದು, ಒಂದು ಫಾರಿನ್ ಟ್ರಿಪ್ಪು, ಒಂದು ಲೋಕಲ್ ಟ್ರಿಪ್ ಇರುತ್ತೆ. ಈ ಸಾರಿ ನಾವು ಒಂದು 4-5 ಟ್ರಿಪ್ಪು ಹೋಗಿದ್ದೀವಿ ಅಂತಲೇ ಹೇಳ್ಬೋದು. ಇನ್ನೊಂದು ಒಂದು ವರ್ಷ ನಾವೆಲ್ಲೂ ಹೋಗೋ ಹಾಗಿಲ್ಲ, ಯಾಕೆ ಅಂತ ಕೂಡ ನಿಮಗೆ ಹೇಳ್ತೀನಿ, ಯಾವ ಹಬ್ಬಗಳು ಮಾಡೋಂಗಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಇದೇ ಏರ್ ಇಂಡಿಯಾ ಏರ್ಪೋರ್ಟ್ ಅಂದರೆ ನೋಡಿ ಇದು ಕೊಟ್ಟಿದ್ದಾರಲ್ವ ನಮಗೆ ಬೋರ್ಡಿಂಗ್ ಪೋಸ್ಟ್ ಕೊಟ್ಟಿದ್ರು, ಸಾರಿ. <laughs> ನೋಡಿ ಇವಾಗ ನಾವು ಫ್ಲೈಟಲ್ಲಿ ಕೂತ್ಕೊಂಡಿದ್ದೀವಿ ಕೊನೆಯದಾಗಿ. ಚೆನ್ನಾಗಿತ್ತು ಮಾತ್ರ.
ಬೋರ್ಡಿಂಗ್ ಪಾಸಲ್ಲಿ ನೋಡಿದ್ರಲ್ವ ನಿಮ್ಮ ಏರ್ ಇಂಡಿಯಾ ಫ್ಲೈಟ್ ಬಂದುಬಿಟ್ಟು ಇದು ಬಂದು ಚೆನ್ನಾಗಿತ್ತು, ಸ್ವಲ್ಪ ಸಾಫ್ಟಾಗಿತ್ತು ಸೀಟ್ಸ್ ಎಲ್ಲ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಗೋವಾ ಟ್ರಿಪ್ ಅಂತಲೇ ಹೇಳ್ಬೋದು. ನನಗಂತೂ ಫ್ಲೈಟ್ ಜರ್ನಿ ತುಂಬ ಖುಷಿ ಕೊಡುತ್ತೆ. ಮಗಳಿಗೆ ಹಸ್ಬೆಂಡ್ಗೆ ಅಷ್ಟು ಇಷ್ಟಪಡಲ್ವಂತೆ ಅವರು. ನೋಡಿ ಈ ಥರ ಇದೆ. ಸೊ ಬಾಯ್ ಬಾಯ್ ಗೋವಾ ಅಂತ ಹೇಳ್ತಿದ್ದೆ ನಾನು ಇವಾಗ. ಹೇಳ್ಬಿಟ್ಟು ಇನ್ನು ಮನೆಗೆ ಬಂದು ಆರಾಮಾಗಿ ಎಲ್ಲ ರೆಸ್ಟ್ ಮಾಡೋದಷ್ಟೇನೆ. ಫ್ರೆಂಡ್ಸ್, ನಾವಿವಾಗ ಹಬ್ಬಗಳು ಯಾವುದೂ ಮಾಡೋ ಹಾಗಿಲ್ಲ. ಯಾಕೆಂತಂದರೆ ಒಬ್ಬರು ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ನಮ್ಮ ಮಾವನವರ ತಮ್ಮ. ಹಾಗಾಗಿ ನಾವು ಇನ್ನೊಂದು ವರ್ಷ ಯಾವ ಹಬ್ಬನೂ ಮಾಡೋಂಗಿಲ್ಲ. ಸೊ ವರಮಹಾಲಕ್ಷ್ಮಿ ಅಷ್ಟೇ ಮಾಡಿದ್ದು, ಗೌರಿ ಗಣೇಶ ಹಬ್ಬನೂ ಮಾಡೋ ಹಾಗಿಲ್ಲ. ಬಟ್ ಸ್ನ್ಯಾಕ್ಸ್ ಮಾಡಿ ತಿನ್ಬೋದು ಅಷ್ಟೇ, ಹಬ್ಬ ಮಾಡೋ ಹಾಗಿಲ್ಲ. ಸೊ ಸ್ವಂತ ರಿಲೇಷನ್ ಅಲ್ವಾ, ಹಾಗಾಗಿ ನೋಡಿ ಫ್ಲೈಟ್ ಒಳಗಡೆ ಈ ಥರ ಇದೆ. ಯಾರಾದರೂ ನೋಡಲ್ಲ ಅಂತ ನೋಡ್ಕೊಳ್ಳಿ, ಈ ಥರ ಇರುತ್ತೆ ಒಳಗಡೆ ಯಾವ ರೀತಿ ಇರುತ್ತೆ ಅಂತ ಕೆಲವು ಜನಕ್ಕೆ ಡೌಟ್ ಇರ್ಬೋದು. ಇವು ನೋಡಿ ಏರ್ ಹಾಸ್ಟರ್ಸ್ ಇವೆಲ್ಲ ಬಂದು ನಮಗೆ ಕಾಫಿ ಟೀ ಏನಾದರೂ ಬೇಕಂತ ಕೇಳ್ತಾರೆ. ಬಟ್ ನಾವಿನ್ನು ಹೋಗೋಷ್ಟಕ್ಕೆ ನಾವು ಅಲ್ಲಿ ಸ್ನ್ಯಾಕ್ಸ್ ತಿಂದಿದ್ದಷ್ಟೇನೆ, ಡಿನ್ನರ್ ಮಾಡಿಲ್ವಲ್ಲ. ಹಾಗಾಗಿ ಹಸ್ಬೆಂಡ್ ಕಾಫಿ ತೊಗೊಂಡ್ರು, ಮಗಳಿಗೆ ಮ್ಯಾಗಿ ಕೊಡಿಸಿದ್ರು. ಮ್ಯಾಗಿ ತಿನ್ಬಿಡಮ್ಮ, ಇನ್ನು ಹೋಗೋಷ್ಟೊತ್ತಿಗೆ ಲೇಟಾಗುತ್ತೆ ಅಂತ. ಇಲ್ಲಿ 300 ರುಪೀಸ್ ಏನೋ ತೊಗೊಂಡ್ರು ಅನ್ಸುತ್ತೆ ಮ್ಯಾಗಿ. ಸೊ ಮ್ಯಾಗಿ ಒಂದು ಕಾಫಿ ತೊಗೊಂಡ್ವಿ. ನಂತರ ಇಲ್ಲಿ ತಗೊಳ್ಳೋಷ್ಟೊತ್ತಿಗೆ ನಮ್ಮ ಬೆಂಗಳೂರು ಬಂದುಬಿಡ್ತು ಅಂತಲೇ ಹೇಳ್ಬೋದು. ಇನ್ನು ಬಂದ ಮೇಲೆ ಇನ್ನು 10:30 11 ಗಂಟೆ ಆಗುತ್ತಲ್ವ, ಹಾಗಾಗಿ ಇಲ್ಲೇ ಮ್ಯಾಗಿ ತೊಗೊಂಡ್ರು ನೋಡಿ. ಒಂದು 10 ನಿಮಿಷ ಬಿಟ್ಟರೆ ನಮಗೆ ರೆಡಿ ಮ್ಯಾಗಿ ರೆಡಿ ಆಗುತ್ತೆ ನೋಡಿ ಇವಾಗ. ಸೊ ಎಲ್ಲ ಆಯಿತು, ಕಾಫಿ ನಂತರ ಮ್ಯಾಗಿ ತೊಗೊಂಡ್ವಿ ಇಲ್ಲಿ. ಸೊ ಟೋಟಲಿ ನಮ್ಮ ಗೋವಾ ಟ್ರಿಪ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮಗೆ ಇದೇ ಥರ ನಾವು ಮೂವರೇ ಫ್ಯಾಮ್ಲಿ ಹೋದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಗ್ರೂಪಲ್ಲಿ ಹೋದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಕೈವಲ್ಯ ಗ್ರೂಪ್ ಅಂತ ಇದೆ, ಅದರಲ್ಲಂತೂ ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಟ್ ನಿಮಗೆ ಯಾವತ್ತಾದರೂ ಜೊತೆ ಹೋದಾಗ ನಮ್ಮ ಮೂವರು ಕೂಡ ಜೊತೆಗೆ ಹೋಗ್ತೀವಿ, ಕೈವಲ್ಯ ಟೀಮ್ ಜೊತೆಗೆ ಹೋಗ್ತೀವಿ. ಅಲ್ಲಿ ಕೂಡ ಹೇಗಿರುತ್ತೆ ಅಂತ ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ. ನೋಡಿ ಕಾಫಿ ಬಂತಿವಾಗ, ಹಸ್ಬೆಂಡು ನಾನು ಇಬ್ಬರು ಕಾಫಿ ತೊಗೊಂಡ್ವಿ. ಕಾಫಿ ಚೆನ್ನಾಗೇ ಇತ್ತು, ಬಟ್ ಸ್ವಲ್ಪ ಅಷ್ಟೊತ್ತಿನಲ್ಲಿ ಓಕೆ ಓಕೆ ಅನಿಸ್ತು ನೋಡಿ. ಇವಾಗ ನಾವು ಫೈನಲಿ ಇದೇ ಏರೋ ಬ್ರಿಡ್ಜ್ ನಾವು ಇಲ್ಲಿ ಬರಬೇಕಾದ್ರೆ ಈ ಥರ ಹಾಕಿರ್ತಾರೆ ನೋಡಿ flight, Air India flight. Friends, ಇದೇ ಇವತ್ತಿನ ನಮ್ಮ ಒಂದು ಗೋವಾ ಟ್ರಿಪ್ ಎಂಡ್ ಮಾಡ್ತಿದ್ದೀನಿ. ಮೂರನೇ ಭಾಗ ಅಂತಲೇ ಹೇಳ್ಬೋದು. ಎಲ್ಲ ಬೀಚಸ್ ನೋಡಿದ್ವಿ, ಒಳ್ಳೆ ಫುಡ್ಡು, ಒಳ್ಳೆ ಸ್ಟಾರ್ ಹೋಟೆಲ್ ಉಳ್ಕೊಂಡಿದ್ವಿ. ಟೋಟಲಿ ಸೂಪರ್ ಅಂದರೆ ಸೂಪರಾಗಿತ್ತು ಅಂತಲೇ ಹೇಳ್ಬೋದು ನಮ್ಮ ಗೋವಾ ಟ್ರಿಪ್. ನೀವು ನೋಡಿದ್ದೀರಾ ಅನಿಸುತ್ತೆ. ಸೊ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೀವು ಕೂಡ ಒನ್ ಟೈಮ್ ಗೋವಾಗೆ ಹೋಗಿ ಬನ್ನಿ. ಫ್ಲೈಟೇ ಅಲ್ಲ, ಬಸ್ಸಲ್ಲಿ ಕೂಡ ಹೋಗಿ ಬರ್ಬೋದು. ಗೋವಾಗೆ ಹೋಗಿ ಬನ್ನಿ, ಚೆನ್ನಾಗಿ ಎಂಜಾಯ್ ಮಾಡಿ. ಎಲ್ಲ ಕಡೆ ನೀವು ಕೂಡ south beach, south Goa and north Goa ಕೂಡ ಕವರ್ ಮಾಡಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಫ್ರೆಂಡ್ಸ್ ಇವತ್ತಿನ ವಿಡಿಯೋನ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸೊ ಮತ್ತೆ ಮತ್ತೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಮಿಕ್ಕ ವಿಡಿಯೋ ಎಲ್ಲ ನೋಡಿ, ಇಷ್ಟ ಆಗ್ಬೋದು ನಿಮಗೆ. ನಮ್ಮ Goa ಟ್ರಿಪ್ನ ಪ್ರತಿಯೊಂದು ನಾವೆಲ್ಲೆಲ್ಲಿ ಹೋಗಿದ್ವಿ ಎಲ್ಲ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ Goa ಹೋಗಿಲ್ಲ ಅಂತಂದರೆ ಹೋಗಿ ಬನ್ನಿ, ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಸೊ ಎಂಡ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ನೋಡಿ, ಈ ಥರ ಫ್ಲೈಟ್ ಜರ್ನಿ ಈ ಥರ ಕಾಣುತ್ತೆ ಒಳಗಡೆಯಿಂದ. ನಾನು ನಿಮ್ಮ ವ್ಯೂವರ್ಸ್ಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಮತ್ತೆ ಸಿಗೋಣ. Thank.